ಭಗವಾನ್ ವೇದವ್ಯಾಸರು ವೇದಗಳನ್ನ ಸಂಪಾದಿಸಿದ ಮೇಲೆ, ವೇದಗಳನ್ನ ರಚಿಸಿದ ಮೇಲೆ ಅಲ್ಲ. ಇದು ನೆನ್ಪಿಟ್ಕೊಳ್ಬೇಕು. ನಾನು ಯಾಕೆ ಹಾಗೆ ಹೇಳ್ತಿದ್ದೇನೆ? ವೇದಗಳನ್ನ ರಚಿಸಿದವರು ವೇದವ್ಯಾಸರು ಅಂತ ಶಾಲೆಯ ಪುಸ್ತಕಗಳಲ್ಲಿ ಓದ್ತೇವೆ. ಅದ್ವೈತ ಸಿದ್ಧಾಂತ ಸ್ಥಾಪನೆ ಮಾಡಿದವರು ಶಂಕರಾಚಾರ್ಯರು ಅಂತ ಓದ್ತೇವೆ. ಇದೆಲ್ಲ ತಪ್ಪು. ವೇದದ ರಚನೆಯೇ ಆಗಲಿಲ್ಲ. ಅದು ಜಗತ್ತಿನಲ್ಲಿ ರಚನೆ ಆಗದೇ ಇರತಕ್ಕಂತಹ ಒಂದು ಗ್ರಂಥ ಇದ್ರೆ ಶಾಶ್ವತವಾದ ಸತ್ಯ ವೇದಗಳು. ಅದು ನಿತ್ಯವಾಗಿರ್ತಕ್ಕಂಥ ಸತ್ಯ. ಪ್ರಕೃತಿ ಎಲ್ಲವೂ ನಷ್ಟವಾಗಿ, ಈ ಸೃಷ್ಟಿಯೆಲ್ಲವೂ ಕಳೆದು ಹೋದ ಮೇಲೂ ಕೂಡ ವೇದಗಳು ಇರ್ತವೆ. ಯಸ್ಯ ನಿಶ್ವಸಿತೋ veda. ಸೃಷ್ಟಿ ಆದಾಗ ಭಗವಂತನ ಉಸಿರು ಹೇಗೆ ನಿರರ್ಗಳವಾಗಿ ಬರ್ತದೋ ಹಾಗೆಯೇ ಚತುರ್ಮುಖನಾದ ಬ್ರಹ್ಮನ ಅಂತಃಕರಣದಲ್ಲಿ ವೇದಗಳು ಸ್ಫುರಣೆಗೊಳ್ಳುತ್ತವೆ. ವೇದಗಳು ನಿತ್ಯವಾದಂಥವು, ಅವುಗಳನ್ನ ರಚನೆ ಮಾಡಲಿಲ್ಲ. ವೇದವ್ಯಾಸರು ಏನ್ ಮಾಡ್ತಾರೆ? ಸಂಪಾದನೆ ಮಾಡ್ತಾರೆ. ನಿತ್ಯವಾದಂಥವು, ಅವುಗಳನ್ನ ರಚನೆ ಮಾಡಲಿಲ್ಲ. ವೇದವ್ಯಾಸರು ಏನ್ ಮಾಡ್ತಾರೆ? ಸಂಪಾದನೆ ಮಾಡ್ತಾರೆ. ಸಂಪಾದನೆ ಮಾಡೋದು ಕಂಪೈಲೇಷನ್. ಅದಕ್ಕೆ ವ್ಯಾಸ ಅಂತ ಶಬ್ದ ಬಂದಿದೆ ಅವರಿಗೆ. ಕಂಪೈಲ್ ಮಾಡಿದ್ರು ಅಂತ. ಬೇರೆ ಬೇರೆ ಶಾಖೆಗಳಲ್ಲಿ ಶಾಖೋಪಶಾಖೆಯಾಗಿ ವಿಸ್ತಾರವಾಗಿರತಕ್ಕಂತಹ ಮಂತ್ರಭಾಗಗಳನ್ನ ಋಕ್, ಯಜು, ಸಾಮ, ಅಥರ್ವ ಅಂತ ಅದನ್ನು ಸೇರಿಸಿ ವ್ಯವಸ್ಥಿತವಾಗಿ ಮಾಡಿ ಪೈಲ, ವೈಶಂಪಾಯನ, ಜೈಮಿನಿ, ಸುಮಂತು ಅಂತಕ್ಕಂಥ ನಾಲ್ಕು ಜನ ಶಿಷ್ಯರಿಗೆ ಅದನ್ನ ಪ್ರಚಾರ ಮಾಡಲಿಕ್ಕೆ ಕೊಟ್ಟರು.